ಎಲ್ಲರಿಗೂ ನಮಸ್ಕಾರ. ನಾನು ದೀಪ್ತಿ ಕುಬಣೂರಾಯ, ವಿವೇಕಾನಂದ ಆಂಗ್ಲ ಮಾಧ್ಯಮ ಶಾಲೆಯ 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರರಾದ ಸುಭಾಷ್ ಚಂದ್ರ ಬೋಸ್ರ ಬಗ್ಗೆ ಒಂದೆರಡು ಮಾತುಗಳನ್ನಾಡಲು ಇಚ್ಛಿಸುತ್ತೇನೆ. ನೇತಾಜಿ ಎಂದೇ ಪ್ರಸಿದ್ಧಿಯನ್ನು ಪಡೆದ ಭಾರತದ ಪ್ರಮುಖ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ನಮ್ಮ ಹೆಮ್ಮೆಯ ಸುಭಾಷ್ ಚಂದ್ರ ಬೋಸರು ಒಬ್ಬರು. ಇವರು ಜನವರಿ 23, 1897ರಲ್ಲಿ ಒಡಿಶಾದ ಕಟಕ್ನಲ್ಲಿ ಜನಿಸಿದರು. ಸ್ವಾಮಿ ವಿವೇಕಾನಂದರ ವಿಚಾರಗಳಿಂದಲೇ ಪ್ರಭಾವಿತರಾದ ಇವರು ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಹೋರಾಟದಲ್ಲಿ ಪಾಲ್ಗೊಂಡರು. ಇವರು ಭಾರತದ ಸ್ವಾತಂತ್ರ್ಯದ ಹೋರಾಟದಲ್ಲಿ ಅತ್ಯಂತ ವಿಶಿಷ್ಟವಾದ ಪಾತ್ರವನ್ನು ವಹಿಸಿದ್ದರು. ಭಾರತದ ಮಹಾನ್ ಜನನಾಯಕರಲ್ಲಿ ಒಬ್ಬರಾಗಿದ್ದರು. ಇವರ ತಂದೆ ಜಾನಕಿನಾಥ್ ಬೋಸ್ ಹಾಗೂ ಇವರ ತಾಯಿ ಪ್ರಭಾವತಿ. ಈ ದಂಪತಿಗಳ 14 ಮಕ್ಕಳಲ್ಲಿ ಸುಭಾಷ್ ಚಂದ್ರ ಬೋಸ್ರವರು ಒಂಬತ್ತನೆಯ ಪುತ್ರನಾಗಿದ್ದರು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ನಾಯಕತ್ವವನ್ನು ಸುಭಾಷ್ ಚಂದ್ರ ಬೋಸ್ರವರು ವಹಿಸಿದ್ದರು. ಇವರು ಇಂಡಿಯನ್ ಸಿವಿಲ್ ಸರ್ವಿಸ್ ಪರೀಕ್ಷೆಯನ್ನು ಬರೆದು ಲಂಡನ್ನಲ್ಲಿ ನಾಲ್ಕನೆಯ ರ್ಯಾಂಕನ್ನು ಪಡೆದು ICS officer ಪದವಿಯನ್ನು ಪಡೆದರು. ತಾನು ಕಷ್ಟಪಟ್ಟು ಗಳಿಸಿದ್ದ ICS ಪದವಿಯನ್ನು ಸ್ವಾತಂತ್ರ್ಯ ಸಂಗ್ರಾಮದ ಹೋರಾಟಕ್ಕೋಸ್ಕರ ತಿರಸ್ಕರಿಸಿ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಧುಮುಕಿದ್ದ ಬೋಸ್ರಿಗಿದ್ದ ರಾಜಕೀಯ ಚಿಂತನೆಯ ವೈಶಾಲ್ಯತೆ ಆ ಕಾಲಮಾನದ ಯಾರೊಬ್ಬ ಸ್ವಾತಂತ್ರ್ಯಗಾರರಲ್ಲೂ ಇರಲಿಲ್ಲ. INA ಸ್ಥಾಪನೆಯನ್ನು ಬೋಸ್ರವರು ಮಾಡಿದರು. ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ INAಯನ್ನು ಮುಂದುವರಿಸಿದರು. ಬ್ರಿಟಿಷರು ಸುಭಾಷ್ ಚಂದ್ರ ಬೋಸ್ ಅವರನ್ನು ಒಂದು ಸಲ ಗೃಹ ಬಂಧನದಲ್ಲಿಟ್ಟಿದ್ದರು. ಬ್ರಿಟಿಷ್ ಆಡಳಿತವನ್ನು ಬೋಸರು ತಿರಸ್ಕರಿಸಿದ್ದ ವಿಷಯವೇ ಇದಕ್ಕೆ ಕಾರಣವಾಗಿತ್ತು. ಇವರು ನಂತರ 1938 ಮತ್ತು 1939ನೇ ಇಸವಿಯಲ್ಲಿ INC, Indian national Congress ಇದರ ಅಧ್ಯಕ್ಷರಾದರು. ನಂತರ ಈ ಕೆಲಸಕ್ಕೆ ರಾಜೀನಾಮೆ ನೀಡಿದರು. ಇವರು ಒಂದು ದಿನ ಟೋಕಿಯೋಗೆ ವಿಮಾನದಲ್ಲಿ ತೆರಳುತ್ತಿದ್ದಾಗ ವಿಮಾನವು ಬೆಂಕಿ ಅವಘಡಕ್ಕೆ ಸಿಲುಕಿ ಇವರು ಅರ್ಧಕ್ಕರ್ಧ ದೇಹ ಸುಟ್ಟಿತ್ತು. ಇವರು ಹೇಗೋ ವಿಮಾನದಿಂದ ಹೊರಬರಲು ಪ್ರಯತ್ನಿಸಿದರು. ಅದೇ ದಿನ ರಾತ್ರಿ ಚಿಕಿತ್ಸೆ ಫಲಕಾರಿಯಾಗದೆ 1945 ಆಗಸ್ಟ್ 18ರಂದು ನಿಧನರಾದರು. ಇವರು ಭಾರತ ಸ್ವಾತಂತ್ರ್ಯಕ್ಕೆ ನೀಡಿದ ಕೊಡುಗೆ ಅಪಾರ. ಇವರು ಭಾರತೀಯ ಹೆಮ್ಮೆಯ ರಾಷ್ಟ್ರನಾಯಕ ಎಂದು ಹೇಳಿದರೆ ತಪ್ಪಾಗಲಾರದು. ಇವರು ಇಂದಿಗೂ ಭಾರತೀಯರ ತನುಮನಗಳಲ್ಲಿ ರಾರಾಜಿಸುತ್ತಾರೆ. ಧನ್ಯವಾದಗಳು.